ಹಾಯ್ ಎಲ್ಲರೂ, ಹೇಗಿದ್ದೀರಾ? ಇವಾಗ 6:10ಆಗಿದೆ ನೋಡಿ. ಇಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಕತ್ತಲಿದೆ ನೋಡಿ. ಈ ಥರ ಇದೆ ಬೆಳಗ್ಗೆ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂತ ಗೆಸ್ ಮಾಡಿ, ಹೇಳ್ತೀನಿ ವಿಡಿಯೋದಲ್ಲಿ. ಕೊನೆವರೆಗೂ ವಿಡಿಯೋ ನೋಡಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಒಂದು ಸರಿ ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ವೀಡಿಯೋನ ನೋಟಿಫಿಕೇಷನ್ ಆಗಿ ಬರುತ್ತೆ. ಅಂದರೆ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಬೋದು. ಆದ್ದರಿಂದ ನೋಡಿ, ಇದು ಸ್ವಲ್ಪ ಬೆಳಕಾದಾಗ ಈ ಥರ ಇದೆ. 6:30ಗೆ ಈ ಥರ ಬೆಳಕಾಗಿದೆ. ಇವಾಗ ಬೇಗ ಮನೆ ಕ್ಲೀನ್ ಎಲ್ಲ ಮಾಡಿಬಿಟ್ಟು, ದೇವ್ರ ಪೂಜೆ ಮಾಡಿಬಿಟ್ಟು ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ನಿಶಾಂತನ ಬಾಕ್ಸಿಗೆ ಬಾದಾಮಿ ನೆನೆಸಿದ್ದೆ. ಇವತ್ತು ಡ್ರೈ ಫ್ರೂಟ್ಸ್ ಹಾಕೋಣ ಅಂತ ಅದೆಲ್ಲ ಬಿಡಿಸ್ಬಿಟ್ಟು ಈ ಥರ ಡಬ್ಬದೆಲ್ಲ ಹಾಕಿದ್ದೀನಿ ನೋಡಿ. ಪಿಸ್ತಾ, ಬಾದಾಮಿ, ಗೋಡಂಬಿ, ಇದು ಕುಂಬಳಕಾಯಿ ಬೀಜ. ಇದನ್ನ ಏನಂತಾರೋ ಗೊತ್ತಿಲ್ಲ, ಕುಂಬಳಕಾಯಿ ಬೀಜ ಇಷ್ಟು ಹಾಕಿದ್ದೀನಿ. ಪಿಸ್ತಾನೂ ಹಾಕಿದ್ದೀನಿ. ಅಂದರೆ ಖರ್ಜೂರ, ದ್ರಾಕ್ಷಿ ಇರಲಿಲ್ಲ, ಅದರಿಂದ ಅದನ್ನ ಹಾಕಿಲ್ಲ. ಇವಾಗ ತಿಂಡಿ ಮಾಡೋಣ ಅಂತ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಶೇಂಗಾ ಬೀಜ ಹಾಕಿದ್ದೀನಿ. ಶೇಂಗಾ ಬೀಜ ಹುರ್ಕೊಂಡು ತೆಗೆದು ಬಿಡ್ತೀನಿ. ಅದರಲ್ಲೇ ಅಂದರೆ ಒಗ್ಗರಣೆಯಲ್ಲೇ ಬಿಟ್ಟರೆ ಅದು ಮೆತ್ತ ಮೆತ್ತಗಾಗುತ್ತಲ್ಲ, ತಿನ್ನುವಾಗ ಅಷ್ಟೊಂದು ಚೆನ್ನಾಗಿರಲ್ಲ. ಅದರಿಂದ ಇವಾಗ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಕಡಲೆಬೇಳೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನನ್ನ ವಾಯ್ಸ್ ಸರಿ ಇಲ್ಲ, ಇನ್ನೂ ರೆಡಿ ಆಗಿಲ್ಲ.
ನನ್ನ ವಾಯ್ಸ್ ಇನ್ನೂ ಸ್ವಲ್ಪ ಅದೇ ಥರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇವಾಗ ಇದಕ್ಕೆ ಹೆಸರುಬೇಳೆ ಸೇರಿಸ್ತೀನಿ. ಚೆನ್ನಾಗಿರುತ್ತೆ, ಈ ಥರ ಟ್ರೈ ಮಾಡಿ ನೋಡಿ. ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡ್ತಿರೋದು. ಅಂದರೆ ತಿಂಡಿ ಮಾತ್ರ ಸಖತ್ತಾಗಿತ್ತು ಟಿಫನ್ನು. ಎಲ್ಲರೂ ಚೆನ್ನಾಗಿ ಊಟ ಮಾಡಿದರು, ಚೆನ್ನಾಗಿದೆ ಅಂತಂದೇಳಿ. ನನ್ನ ಮಗ ಡಿಸ್ಟರ್ಬ್ ಮಾಡಿದ್ರೆ ಸಾರಿ. ಇದಕ್ಕೆ ಇವಾಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡೋದು. ಈರುಳ್ಳಿ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಫ್ರೈ ಆಗಿದೆ ಈರುಳ್ಳಿನೂ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಸೇರಿಸ್ತಾ ಇದ್ದೀನಿ. ಅಂದರೆ ಪುಡಿ ಉಪ್ಪು, ಸಣ್ಣ ಉಪ್ಪು ಅಂತಿರಲ್ಲ ಅದು. ಇವಾಗ ಎರಡೂ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ. ಕೊತ್ತಂಬರಿ ಲಾಸ್ಟಿಗೆ ಹಾಕ್ತಾರೆ, ನಾನು ಇವಾಗಲೇ ಹಾಕ್ಕೊತೀನಿ. ಮಿಕ್ಸ್ ಮಾಡೋಣ ಫಸ್ಟು. ಇವಾಗ ನೋಡಿ, ಮಿಕ್ಸ್ ಆಗಿದೆ. ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ತೀನಿ. ಇದೇನು ಪ್ರೊಸೆಸಾಗಿ ತೋರ್ಸೋಕೆ ಹೋಗಿಲ್ಲ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಮಿಕ್ಸ್ ಮಾಡಿ ಇದಕ್ಕೆ ನಿಂಬೆಹಣ್ಣು ಹಿಂಡ್ಬಿಡೋದು. ನಿಂಬೆಹಣ್ಣು ಹಿಂಡ್ಬಿಟ್ಟು ಕಡಲೆ ಬೀಜ ಹಾಕ್ಬಿಟ್ಟು ಆಮೇಲೆ ಅನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಅಷ್ಟೇ. ಅದು ಫುಲ್ಲು ತೋರಿಸಿಲ್ಲ ನಾನು, ಇಷ್ಟೇ ತೋರಿಸಿರೋದು. ದೇವಸ್ಥಾನಕ್ಕೆ ಹೋಗೋಷ್ಟು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಇಲ್ಲಿಗೆ ಇಷ್ಟೇ ನಾನು ಶೂಟ್ ಮಾಡಿರೋದು.
ಮಿಕ್ಸ್ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಅಂದರೆ ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗೋಣ.
ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇದು ಫುಲ್ ಅನ್ನ
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು 250 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಆದ್ದರಿಂದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಎಲ್ರಿಗೂ thanks, ನನ್ನ ಇಷ್ಟು ಸಪೋರ್ಟ್ ಮಾಡಿ ಬೆಳೆಸ್ತಾ ಇರೋದಕ್ಕೆ. ಹಾಗೂ ನನ್ನ ವ್ಯೂವರ್ಸ್ಗೂ ಹಾಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದೇ ಥರ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಏನೇ ವೀಡಿಯೋಸ್ ಹಾಕಿದ್ರು ನಿಮ್ಮ ಸಪೋರ್ಟ್ ಇಲ್ಲದೆ ನಾನೇನು ಮಾಡೋಕ್ಕಾಗಲ್ಲ. ಆದ್ದರಿಂದ thank you, thank you so much. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ನನ್ನ ವ್ಯೂವರ್ಸ್ಗೂ ಹಾಗೂ ನನ್ನ ಸಬ್ಸ್ಕ್ರೈಬರ್ಗೂ. ಇಷ್ಟನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಂದರೆ ಜಾಸ್ತಿ ಏನು ಮಾತಾಡೋಕ್ಕಾಗ್ತಾಯಿಲ್ಲ, ಅದಕ್ಕಾಗಿ ಬನ್ನಿ, ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವಾಗ ದೇವಸ್ಥಾನ ಒಳಗೆ ಬಂದು ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಇವಾಗ ಇಲ್ಲಿ ಕೈ ಮುಗಿದು ದೇವರು ನನ್ನ ವ್ಯೂವರ್ಸ್ಗೂ ನನಗೂ ಒಟ್ಟು ನನ್ನ ಎರಡು ಫ್ಯಾಮಿಲಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಅಂದರೆ ಫಸ್ಟ್ ಫ್ಯಾಮಿಲಿ ನನ್ನ ಫ್ಯಾಮಿಲಿ, ಸೆಕೆಂಡ್ ಫ್ಯಾಮಿಲಿ ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಸು. ಆದ್ದರಿಂದ ಎರಡು ಫ್ಯಾಮಿಲಿಗೂ ಒಳ್ಳೇದಾಗಲಿ ಅಂತಂದು ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಂಡು ಇವಾಗ ಅರಿಶಿನ ಕುಂಕುಮ ಇಟ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ. ಅಲ್ಲೊಂದು ದೇವರಿದೆ, ಅದು ತೋರಿಸ್ತೀನಿ. ಪೂಜೆ ಎಲ್ಲ ಮಾಡಿಸಿದ್ದಾಯ್ತಲ್ಲ, ಇಲ್ಲೊಂದು ದೇವ್ರನ್ನ ನೋಡಿಬಿಟ್ಟು ಕೈ ಮುಗಿದ್ಬಿಟ್ಟು ಕೂತ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಯಾರು ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ಮೋಟಿವೇಟ್ ಆಗುತ್ತೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಅದರಿಂದ ಇದು ಯಾವ ದೇವಸ್ಥಾನ ಅಂತ ಗೊತ್ತೇ ಇರುತ್ತೆ, ಅದನ್ನೇನು ಹೇಳೋಕ್ಕೋಗಲ್ಲ. ಅಂದರೆ ದೊಡ್ಡ ದೇವಸ್ಥಾನ ಚೆನ್ನಾಗಿದೆ ನೋಡಿ. ಅಲ್ಲಿ ಮೇಲ್ಗಡೆ ದೇವರು, ಈ ಡೆಕೋರೇಷನು ತುಂಬ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ, ಯಾಕಂದರೆ ನನ್ನ ಮೈಂಡು ರಿಲೀಫ್ ಆಗಲಿ ಅಂತ. ನಾನೇನು ಅಷ್ಟೊಂದು ಬ್ಯುಸಿಯಾಗಿರಲ್ಲ, ಏನೋ ಒಂದು ಸಲ ಸ್ವಲ್ಪ ನೆಮ್ಮದಿಯಾಗಿರ್ತೀನಿ. ಆಗಲೇ ತೋರಿಸಿದ್ನಲ್ಲ, ಅವರು ನನ್ನ ವ್ಯೂವರ್ಸ್ ಅಂತೆ, ಮಾತಾಡಿಸಿದ್ರು. ಅವರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಆಗಲ್ಲ ಅಂದರು, ಅದರಿಂದ ಸ್ವಲ್ಪ ಶೂಟ್ ಮಾಡ್ಕೊಂಡೆ. ನೋಡಿ, ದುರ್ಗಾದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ದುರ್ಗಾದೇವಿನೂ. ಈ ರಂಗೋಲಿ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಈ ಥರದ್ದು ದೊಡ್ಡ ದೊಡ್ಡ ರಂಗೋಲಿ ಹಾಕೋಕ್ಕೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ರಂಗೋಲಿ. ನೀವೆಲ್ಲ ಹಾಕ್ತೀರಂದರೆ ನನ್ನ ಕಮೆಂಟಲ್ಲಿ ತಿಳಿಸಿ, ಈ ಥರ ರಂಗೋಲಿ ಎಲ್ಲ ಬರುತ್ತೆ ಅನ್ನೋರು. ನನಗೆ ಈ ಥರ ದೊಡ್ಡ ರಂಗೋಲಿ ಬರಲ್ಲ, ಚಿಕ್ಕದಾಗೂ ಬರಲ್ಲ, ಒಂದು ಐದಾರು ಬರ್ಬೋದೇನೋ ಅಷ್ಟೇ. ನಾನು ಡೈಲಿ ರಂಗೋಲಿ ಹಾಕಲ್ಲಲ್ವ, ಆದ್ದರಿಂದ ಮೇಲ್ಗಡೆ ಇರೋದು ಫಸ್ಟ್ ಫ್ಲೋರಲ್ಲೇ, ಅದರಿಂದ ರಂಗೋಲಿ ಎಲ್ಲ ಹಾಕಲ್ಲ. ನೋಡು ಹೊರಗಿದು ಡೆಕೋರೇಷನು ನೋಡು, ಅದು ಗೋಪುರ. ಇವಾಗೆಲ್ಲ ಆಯಿತು, ಮನೆಗೆ ಹೋಗೋಣ ಅಂತ ಆಚೆ ಬರ್ತಾಯಿದ್ದೀನಿ.
ಇಲ್ಲಿ ಎಂಟ್ರೆನ್ಸಲ್ಲೇ ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕಿದೆ. ಇವಾಗ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ರಾಯನ್ನ ಸ್ಕೂಲಿಗೆ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನಿಗೆ ಅಷ್ಟೇ, ಒಂದಿನನೂ ಬಿಡಲ್ಲ. ಅಂಗನವಾಡಿ ಅಂಗನವಾಡಿ. ನಿಶಾಂತ್ ಮನೇಲಿದ್ದರೆ ಅಂಗನವಾಡಿ ಅನ್ನಲ್ಲ ಅವನು. ನಿಶಾಂತ್ ಸ್ಕೂಲ್ಗೆ ಹೋದ್ನು ಅಂದರೆ ಅವನು ಅಂಗನವಾಡಿಗೆ ಹೋಗಬೇಕು ಅಂತಾನೆ. ಅದರಿಂದ ಹೋಗೋ ಮಕ್ಕಳಿಗೆ ಯಾಕಂತ ಅವನ ಡ್ರೆಸ್ ಚೇಂಜ್ ಮಾಡಿಸಿ ಅಂಗನವಾಡಿಗೆ ಕಳಿಸ್ತಾ ಇದ್ದೀನಿ. ನೋಡಿ, ನಾಯಿಗಳು ಹೋಗೋವಾಗ ಈ ಥರ ನಾಯಿಗಳು ಬಂದವು. ಅವನು ಅಂದರೆ ಕಿರ್ಚಾಡ್ಬಿಟ್ಟ. ನೀವೇನಂತೀರ? ಬಾಯ್ ಎಲ್ರಿಗೂ.